Bigg Boss Pratham, ಆಮೇಲೆ ದೇವರಂತ ಮನುಷ್ಯ ಪ್ರಥಮ್, ಎಂ ಎಲ್ ಎ ಪ್ರಥಮ್, ಈಗ ನಟ ಭಯಂಕರ ಪ್ರಥಮ್, ಇದೆಲ್ಲದನ್ನು ಬಿಟ್ಟು Pratham as a common man ಆಗಿ ಪ್ರಥಮ್ಗೆ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ಹೌದಾ ಜೋಶ್?
ಹೇಯ್, ಭಾಳ ಖುಷಿ ಆಯ್ತು ಸರ್.
ಹೌದಾ?
ಸರ್ ಅದು ಆ್ಯಕ್ಚುಲಿ ಅದು ಪಾಕಿಸ್ತಾನ ಅಲ್ಲ, ಅದು ಪಾಪಿಸ್ತಾನ.
ಓಕೆ ಓಕೆ.
ಮುಂಡೆ ಮಕ್ಕಳಿರೋ ದೇಶದಲ್ಲಿರೋದು ಹಣೆ ಬರ್ನೇ ಹಂಗೆ. ಯಾರ್ಯಾರು ಸಪೋರ್ಟ್ ಮಾಡ್ತಾರೆ, ನನಗೆ ಅವ್ರ ಬಗ್ಗೆ ಬಹಳ ಅಸಮಾಧಾನ ಇದೆ. ಮೊದಲು ಪಾಕಿಸ್ತಾನ ಮೇಲೆ ಬಾಂಬ್ ಹಾಕದಂಥ ಮೋದಿಯವ್ರಿಗೆ ಮತ್ತು ಭಾರತದ ಸೇನೆಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಈ ಎಂಟರ್ ಹಾಕೋದು ಹಾಕಿದ್ರೆ ಇನ್ನೊಂದೆರಡು ತಕೋಗತ್ಲಾಗ ಇನ್ನೆಲ್ಲ ಅಕ್ಕಪಕ್ಕ ಐತೆ, ಪಾಕಿಸ್ತಾನನೇ ಉಡಿಸ್ ಮಾಡ್ಬಿಡ್ಬೇಕಾಗಿತ್ತು. ಅಂದರೆ ಅಲ್ಲಿರುವಂಥ ಟೆರರಿಸ್ಟ್ಗಳು ಮುಂದೆ ಹುಟ್ಟುವಂಥವ್ರಿಗೆ, ಅಂದರೆ ಜನಗಳ ಸಾಯಿಸಿ ನಾನು ಹೇಳಲ್ಲ, ಬಟ್ ಅಲ್ಲಿ ಯಾರು ಮುಂದಕ್ಕೆ ಫ್ಯೂಚರ್ ಟೆರರಿಸ್ಟ್ ಆಗಬೇಕು ಅಂತ ಮನಸ್ಥಿತಿ ಇಟ್ಕೊಂಡಿರ್ತಾರೆ ಆ ಮುಂಡೆ ಎಲ್ಲರನ್ನೂ ಒಂದೇ ಸಲಕ್ಕೆ ಮಠ ಮಾಡಿಬಿಡ್ಬೇಕಾಗಿತ್ತು ಮೊದಲನೇದು. ಎರಡನೇದು ಏನಪ್ಪ ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ, ಬೆಳಗ್ಗೆ ಒಂದು ಡವ್ ಮಾಡೋದು, ಮಧ್ಯಾಹ್ನ ಇನ್ನೊಂದು ಡವ್ ಮಾಡೋದು. ಬೆಳಗ್ಗೆ ಯುದ್ಧ ಮಾಡ್ಬಿಡ್ತೀನಿ ಏನು ಕಂಡು ಏನು ಒಳ್ಳೆ ಥ್ರಿಲ್ಲರ್ ಮಂಜು ತಂಗಿ ಮಕ್ಕಳ ಥರ ಏನು ಎದೆ ನಿಗರ್ಸ್ಕೊಂಡು ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟ್ ಮಾಧ್ಯಮದ ಮುಂದೆ ಕೊಡೋದು. ಆಮೇಲೆ ನೋಡಿದ್ರೆ ಇಲ್ಲ, ನಮ್ಮ ಮೇಲೆ ಹಾಗೇ ಇಲ್ಲ, ಏನು ಡವ್ ಮಾಡೋದು ಈ ಥರ ಅವ್ರನ್ನೆಲ್ಲ ಇವು ಇಷ್ಟು ಮೋಸ ಈ ಈ ಆಳೋದಕ್ಕೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇಮ್ಮಿಡಿಯೇಟು ವಾರ್ ಡಿಕ್ಲೇರ್ ಮಾಡಿ ನಮ್ಮ ವಿಶ್ವಸಂಸ್ಥೆ ಆಗಿದ್ದಾಗಲಿ ಪಾಕಿಸ್ತಾನ ಎಲ್ಲ ದೇಶ ಸೇರ್ಕೊಂಡು ಮುಗಿಸ್ಬಿಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಇಂಥ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಆ್ಯಂಡ್ ನಮ್ಮ ಯೋಧರಿಗೆ ಸ್ವಲ್ಪ ಮಟ್ಟಿಗೆ ಅಲ್ಪ ಮಟ್ಟಿಗೆ ಒಂದು ಸಮಾಧಾನ ಸಿಕ್ಕಿದೆ. ಫುಲ್ಲೇನಿದು ಜೋಶನ್ ನಮಗೆ ಸಂಪೂರ್ಣ ಸಮಾಧಾನ ಸಿಗಬೇಕು ಅಂದರೆ ಕಂಪ್ಲೀಟ್ ಟೆರರಿಸಮ್ ನಿಲ್ಲಬೇಕು, ಕಂಪ್ಲೀಟ್ ಅಷ್ಟೂ ಸಂಘಟನೆಗೆ ಇನ್ಯಾರೂ ಸೇರ್ಕೊಳ್ಳೋಕೆ ಹೆದರ್ಕೋಬಾರ್ದು, ಹೆದರ್ಕೋಬೇಕು. ಆ ರೇಂಜಿಗೆ ಮುಗಿಸ್ಬಿಟ್ಟಾಗ ನಮಗೆ ಕಂಪ್ಲೀಟ್ ಸಮಾಧಾನ ಸಿಗುತ್ತೆ. ಇಲ್ಲಿನ ಎಲ್ಲ ನಮ್ಮ ಗುರು ಕುಟುಂಬದಿಂದ ಹಿಡಿದು ಉಳಿದಂತಹ ನಲವತ್ತೆಂಟು ಕುಟುಂಬಕ್ಕೂ ನಾನು ಈ ಸಮಯದಲ್ಲಿ ಧೈರ್ಯ ಹೇಳ್ತೀನಿ, ಎಂಟೈರ್ ಭಾರತೀಯರು ನಿಮ್ಮ ಪರವಾಗಿದ್ದಾರೆ. ಸೊ ಹಾಳಾದ ಪಾಕಿಸ್ತಾನ ಮುಂಡೆ ಹೋಗ್ನ ಬಿಡಬೇಡಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತೀನಿ.
ಭಾರತೀಯ ಸಂಪ್ರದಾಯದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಸತ್ತು ಒಂದು ಹನ್ನೊಂದು ಹನ್ನೆರಡು ದಿನಕ್ಕೆ ತಿಥಿ ಕಾರ್ಯ ಅಂತ ಏನು ಕರಿತೀವಿ, ಆ ತಿಥಿ ಕಾರ್ಯ ಮಾಡೋದಕ್ಕೂ ಮುಂಚೆನೆ ಇದೊಂದು ಸುದ್ದಿ, ಒಳ್ಳೆ ಒಳ್ಳೆ ಸುದ್ದಿನ ಅವರ ಕುಟುಂಬಗಳಿಗೆ ಭಾರತ ಸರ್ಕಾರ ಮತ್ತು ಯೋಧರು ನೀಡಿದ್ದಾರೆ.
ಹ್ಞೂ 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 ಹ್ಞೂ
ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಆ್ಯಕ್ಚುಲಿ which ಆ್ಯಕ್ಚುಲಿ ಇದು ಭಾಳ ಖುಷಿ, ಎರಡು ವಿಚಾರಕ್ಕೆ ಕಾರಣ ಖುಷಿ ಇದೆ.
ಅಂದ್ರೆ ತುಂಬಾ ಫಾಸ್ಟ್ ಆಗಿ.
ಮೊದಲನೇದೇನು ಅಂದರೆ, ಸೊ ಯೋಧರು ನಮ್ಮ ನಮ್ಮನ್ನು ಅಗಲಿದಂಥ ಯೋಧರ ಕುಟುಂಬಕ್ಕೆ ಮೋದಿ ಸರ್ಕಾರ ಹಾಗೂ ನಮ್ಮನ್ನು ಅಗಲಿದಂಥ ಯೋಧ ಕುಟುಂಬಕ್ಕೆ ನಮ್ಮ ಸೇನೆ ನಮ್ಮ ಸೇನೆ ಏನಿದೆ ನ್ಯಾಯ ಒದಗಿಸಿದೆ, ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಇದೇ ಸಮಯದಲ್ಲಿ ನನ್ನ ಹುಟ್ಟುಹಬ್ಬಕ್ಕೆ ಭಾಳ ಡಲ್ ಆಗಿದ್ದೆ ನಾನು, ಒಳ್ಳೆ ರಿಸಲ್ಟ್ ಅಂತೂ ಕೊಟ್ಟಂಥ ನಮ್ಮ ಸೇನೆಗೆ ನಾನು ನಮ್ಮ ಹುಟ್ಟುಹಬ್ಬನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯೋಧರೆ ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಹಂಗೆ ಇನ್ನೊಂಚೂರು ಬಾಂಬ್ಗಳೇನಾರು ಇದ್ದರೆ ನೆಕ್ಸ್ಟು ಇನ್ನೊಂದು ಸುತ್ತು ಹೋಗಿದ್ದು ಹಂಗೆ ಒಂಥರ ಅದೊಂಥರ ಟ್ರಿಪ್ಗೆ ಹೋಗಿದ್ದು ಬಂದಂಗೆ ಮಾಡೋರು ನನ್ನ ಯೋಧರೆಲ್ಲ ಹೋಗಿ ಇನ್ನೊಂದು ಸಲ ಹೋಗಿದ್ದು ಬಂದು ಎಂಟೈರ್ ಎಲ್ಲೆಲ್ಲಿ ಮುಂದೆ ಅಕ್ಕಪಕ್ಕ ಹುಟ್ಕೋತಾರೋ ಆ ಮುಂಡೆವನ್ನ ಒಬ್ಬರನ್ನೂ ಬಿಡಬೇಡಿ, ಡುಮ್ ಅನ್ಸ್ಬಿಡಿ ಹಾಕೊಂಡು.
ಅಂದ್ರೆ ಪುಲ್ವಾಮಾದಲ್ಲಿ ಒಂದು ನಲ್ವತ್ನಾಲ್ಕು ಜನ ನಮ್ಮ ವೀರ ಯೋಧರು ಹುತಾತ್ಮರಾಗ್ತಾರೆ.
ನಲವತ್ತೊಂಬತ್ತು ನಲವತ್ನಾಲ್ಕು ಹ್ಞೂ
ನಲ್ವತ್ನಾಲ್ಕು ನಲ್ವತ್ನಾಲ್ಕು ಜನ ಹುತಾತ್ಮರಾಗ್ತಾರೆ. ಆ ನಲ್ವತ್ನಾಲ್ಕು ಜನ ಹುತಾತ್ಮರಾಗಿದ್ದಕ್ಕೆ ಅಲ್ಲಿ ಇನ್ನೂರೈವತ್ತಿಂದ ಮುನ್ನೂರು ಜನನ ನಮ್ಮವ್ರು ಹೊಡೆದು ಹೊಡೆದು ಉಳಿಸಿದ್ದಾರೆ. ಇದು ಯಾವ ರೀತಿ ಸಂದೇಶ ಅಂತ ನೀವು ಭಾವಿಸ್ತೀರಾ?
ಚಾನ್ಸೇ ಇಲ್ಲ, ಸಮಾಧಾನನೇ ಇಲ್ಲ. ನಲವತ್ನಾಲ್ಕು ಜನಕ್ಕೆ ನಾಲ್ಕೂವರೆ ಲಕ್ಷ ಜನ ಅಲ್ಲಿ ಸಾಯ್ಬೇಕಲ್ಲಿ ಟೆರರಿಸ್ಟ್ಗಳು. ಇದು ನಮ್ಮ ಆ್ಯಕ್ಚುಲಿ ಆಸೆ. ಸೊ ಅಲ್ಲಿ ಇನ್ನೂರು ಜನ ಇನ್ನೂರೈವತ್ತು ಜನ ಸತ್ತಿರೋವಂಥದ್ದು. ಇನ್ನು ಅದು ಹೆಂಗೆ ಗೊತ್ತಾ, ಟೆರರಿಸಮ್ ಅನ್ನೋದು ರಕ್ತ ಬೀಜಾಸುರ ಇದ್ದಂಗೆ ನೋಡಿ. ರಕ್ತ ಬೀಜಾಸುರಂದು ಒಂದು ಹನಿ ರಕ್ತ ಬೀಜ ಸಾವಿರ ಜನ ಹುಟ್ಟುತ್ತಾರೆ ಅಂತ ಇರುತ್ತೆ. ಹಂಗಲ್ಲಿ ಸತ್ತರೆ ಟೆರರಿಸ್ಟ್ಗಳು ಹುಟ್ಟುತ್ತಾ ಇರುತ್ತೆ. ಸೊ ಅದು ಯಾವುದೇ ಕಾರಣಕ್ಕೂ ಒಂದು ಸಂಸ್ಥೆನೇ ಇಲ್ಲ ಅನ್ನಿಸ್ಬಿಡ್ಬೇಕು ಇಂಥ ಒಂದಿತ್ತು ಅಂತ. ಅದನ್ನ ಫಸ್ಟು ಸೆಂಟ್ರಲ್ ಇದು ವಿಶ್ವಸಂಸ್ಥೆ ಅದನ್ನ ನಿಷೇಧ ಮಾಡಬೇಕು. ಪಾಕಿಸ್ತಾನನ ಕೂಡ ದೇಶವನ್ನೇ ನಿಷೇಧ ಮಾಡಿ ಆ ದೇಶನೇ ಇಲ್ಲ ಅನ್ಸ್ಬಿಡ್ಬೇಕಂತ ಕ್ಲೀನ್ ಕೃಷ್ಣಪ್ಪ ಮಾಡಿಬಿಡ್ಬೇಕದು. ನಮ್ಮ ದೇಶದ ಒಂದು ತುಂಡಾಗಿ ಹೋದಂಥ ಅವ್ರಿಗೆ ಅಷ್ಟೊಂದು ಇದಿರಬೇಕು ಅಂದರೆ ತುಂಡು ಮಾಡಿ ಕೊಟ್ಟಂಥ ನಮಗೆ ಇನ್ನೆಷ್ಟಿರಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಪಾಕಿಸ್ತಾನದ ಇಮ್ರಾನ್ ಖಾನ ಸಿಮೆಣ್ಣಕ್ಯಾನ ಲವ್ ಕೇಳ ಇಲ್ಲ ಕೋತಿ ಮುದವಿ ಹೇಳೋದು ಕೇಳಿಸ್ಕೊ, ನಿಂಗೆ ಇಲ್ಲ ಅಂದರೆ ಅರ್ಥ ಆಗಿಲ್ಲ ಅಂದರೆ ಕನ್ನಡಿಗರನ್ನ ಒಬ್ಬನ ಕರ್ಕೊಂಡೋಗಿ ಡಬ್ಬಿಂಗ್ ಮಾಡಿಸ್ಕೊ, ಮಿಮಿಕ್ರಿ ಮಾಡಿಸ್ಕೊ, ನಾನು ಏನು ಹೇಳಿದೆ ಅಂತ ಡಬ್ಬಿಂಗ್ ಮಾಡಿಸ್ಕೊ. ಇವನ ಇಮ್ರಾನ್ ಖಾನ ಸಿಮೆಣ್ಣಕ್ಯಾನ ಫಸ್ಟು ನಾನು ಹೇಳೋದನ್ನ ಕೇಳಿಸ್ಕೊ. ಸೊ ಯಾವುದೇ ಕಾರಣಕ್ಕೂ ಎಂಟೈರ್ ನೀವು ಪಾಕಿಸ್ತಾನದಲ್ಲಿ ಕಾಶ್ಮೀರದಲ್ಲಿ ಇದ್ಕೊಂಡು ಉಗ್ರವಾದನ ಏನು ಪ್ರೇರೇಪಿಸ್ತಾ ಇದ್ರೆ ಹೆಂಗೆ ಅಂದರೆ ನೀವು ಮಾಡಲ್ಲ, ಹಿಂದ್ಗಡೆ ಏನು ಕಳಿಸ್ಕೊಡು, ನೀವು ಹೋಗು ಗುರು ಹಿಂದ್ಗಡೆ ನಾ ಇರ್ತೀನಿ ಅಂತ ಬರೀ ಡೌನನ್ ಮಗ ಅವನು ಅವನು ಆಮೇಲೆ ಜೊತೆಗೆ ಇಲ್ಲಿರೋಂಥ ಕೆಲವು ಟೆರರಿಸ್ಟ್ಗಳವ್ರೆ, ಯಾಕೆಂದ್ರೆ ಉಗ್ರವಾದನ ಸಪೋರ್ಟ್ ಮಾಡೋಂಥದ್ದು ಅವರು ಸಹಿತ ನಾನು ಶಿವ ಅನ್ನಿಸ್ಬಿಡಿ ಅಂತಲೇ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ಆ ಅಲ್ಲಿ ನಮ್ಗೆ ಯೋಧರು ತೀರ್ಕೊಂಡ್ರು ಬರೀ ಪಾಕಿಸ್ತಾನದವ್ರು ಅಷ್ಟೇ ಟೆರರಿಸ್ಟ್ ಅಲ್ಲ, ಇಲ್ಲೂ ಕೆಲವು ಮುಂಡೆವು ಟೆರರಿಸ್ಟ್ ಅವೆ. ಈ ಮುಂಡೆವನ್ನ ಕೂತ್ಕೊಂಡು ಡಮ್ ಅನ್ಸ್ಬಿಡ್ಬೇಕು. ಆಗ ಭಾರತಕ್ಕೆ ಯಾಕೆಂದ್ರೆ ಒಳಗಿರೋ ಟೆರರಿಸ್ಟ್ಗಳು ದೇಶಕ್ಕೆ ಮಾರಕ, ಅವ್ರನ್ನ ಸೇನೆ ನೋಡ್ಕೊಳ್ತಾರೆ.
ಹೌದು, ದೇಶದ ಹೊರಗಡೆ ಇರೋ ವಿರೋಧಿಗಳಿಗಿಂತ ಒಳಗಡೆ ಇರೋ ಡೇಂಜರ್.
ಇಲ್ಲಿರೋ ಟೆರರಿಸ್ಟ್ಗಳು ಸ್ವಲ್ಪ ತಲಾಟೆ ಬುದ್ಧಿ ಬಿಟ್ಟು ಸೇನೆ ವಿರುದ್ಧವಾಗಿ ಮಾತಾಡೋಂಥದ್ದು ನಾ ಇದೆಲ್ಲ ನಮ್ಮ ಭದ್ರತಾ ವೈಫಲ್ಯ ತೋರಿಸುತ್ತೆ. ನಮ್ಮಲ್ಲೇ ಇರುವಂಥ ಭದ್ರತಾ ವೈಫಲ್ಯ ಅಂದರೆ ಇವರು ನಮಗೆ ಹೆಂಗೆ ಅಂದರೆ ಇವರು ಒಂಥರ ಈ ಮೀರ್ ಸಾದಿಕ್ ಇದ್ದಂಗೆ ನಮ್ಮ ಇಂಡಿಯಾಗೆ. ಇವರು ಇಂಥವ್ರನ್ನೆಲ್ಲ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸೊ ಇಲ್ಲಿರೋ ಟೆರರಿಸ್ಟ್ಗಳನ್ನ ತಲೆ ಮೇಲೆ ಹೊಡೆದು ಶಿವಂತ ಆದರೆ ಡುಮ್ ಅನ್ಸ್ಬಿಡ್ಬೇಕು. ಸೊ ಅಂತ ಈ ಮೂಲಕ ನಾನು ಕುಮಾರಸ್ವಾಮಿ ಸರ್ಕಾರನ ಕೇಳ್ಕೊಳ್ತೀನಿ, ಕುಮಾರಣ್ಣ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ನಾನು ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡನೇದು, ಯಾರು ಈ ಅಟ್ಯಾಕ್ ಬಗ್ಗೆ ಬಹಳ ಗೌರವದಿಂದ ಸಲ ಸಂಭ್ರಮಾಚರಣೆ ದೀಪಾವಳಿ ಮಾಡಿದಂಥ ಸಮಯ, ಯಾರು ಈ ಅಟ್ಯಾಕನ್ನ ಬಹಳ ಸುಮ್ಮನೆ ಉಡಾಫೆ ಹೇಳಿಕೆ ಕೊಡೋದು ಯಾರೇ ಆಗಲಿ, ನಂಗೆ ಅವ್ರ ಬಗ್ಗೆ ಬಹಳ ಬೇಸರ ನೋವಿದೆ. ಇದು ನಮ್ಮ ಯೋಧರ ಗೆಲುವು, ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಗೆಲುವು, ಕನ್ನಡಿಗರ ಗೆಲುವು, ಎಲ್ಲರ ಗೆಲುವು, ತೀರ್ಕೊಂಡ ಕುಟುಂಬದ ಗೆಲುವು. ಇನ್ನೊಂದಿಷ್ಟು ಬಾಂಬ್ಗಳು ಎಷ್ಟು ಸಾವಿರ ಕೆ ಜಿದಲ್ಲ ಒಂದು ಬಾಂಬ್, ಅದು ಒಂದು ಬಾಂಬ್ ಸಾವಿರ ಕೆ ಜಿ ಅಂದರೆ ಇನ್ನೊಂದು ಹತ್ತು ಬಾಂಬ್ ಕೊಟ್ಟು ಕಳಿಸ್ಬಿಡ್ಬೇಕಾಯ್ತು.
ಒಂದು ಬಸ್.
ಹಾಕೊಂಡು ಇದ್ದ ಆಗಿದ್ದಾಗಲೇ ಎತ್ಲಾಗ ಹೆಂಗಿದ್ರು ನೋಡಿ. ಕೆಲವು ಈಗ ಮೋದಿ ಯೋಜನೆಗಳಿಗೆಲ್ಲ ಇಡ್ತಾರಲ್ಲ ಒಂದಷ್ಟು ದುಡ್ಡುಗಳು, ಈ ಯೋಜನೆಗೆ ಅಷ್ಟು ದುಡ್ಡು ಕೊಟ್ಟೆ, ಆ ಯೋಜನೆಗೆ ಅಷ್ಟು ಕೊಟ್ಟೆ, ಒಂದಷ್ಟು ದುಡ್ಡನ್ನ ಬೇಡ ಕೊಡೋದು. ನಾವೆಲ್ಲ ನಮ್ಮ ದುಡ್ಡು ತಿನ್ನೋದು, ಅನ್ನ ತಿನ್ನೋದು ಭಗವಂತ ಕೊಟ್ಟವನೇ, ಸೊ ಅದು ಮಾಡ್ತಾ ಇದ್ದೀವಿ. ಒಂದಷ್ಟು ದುಡ್ಡು ನಿಲ್ಲಿಸಿ ಉಳಿಸಿ ಇನ್ನೊಂದಿಷ್ಟು ಬಾಂಬ್ ತೊಗೊಂಡು ಎಂಟೈರ್ ಪಾಕಿಸ್ತಾನನೇ ಇಲ್ಲ ಅನ್ಸಕ್ಕೆ ಏನಾದ್ರು ಒಂಚೂರು ಪ್ರಯತ್ನ ಮಾಡಿ, ಎಂಟೈರ್ ಭಾರತ ನಿಮ್ಮ ಜೊತೆ ಇರ್ತೀವಿ. ಸೊ ಒಳ್ಳೆ ಕೆಲಸ ಮಾಡೋದಂಥ ಯೋಧರಿಗೆ ಈ ಸಮಯದಲ್ಲಿ ನಮಗೆ ಸಣ್ಣ ಮಟ್ಟದ ಖುಷಿ, ಎಲ್ಲ ಹೇಳ್ಬೋದು ದೊಡ್ಡ ಮಟ್ಟದಂತ. ಕಂಪ್ಲೀಟ್ ಉಗ್ರವಾದ ನಿಷೇಧ ಆದಾಗ ಮಾತ್ರ ನಾನು ಸಂಭ್ರಮಾಚರಣೆ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ. ಈಗ ಸಿಕ್ಕಿರೋದನ್ನ ನಾನು ಹೆಮ್ಮೆ ಪಡ್ತೀನಿ ಇದ್ರ ಬಗ್ಗೆ.
ಓಕೆ, ಭಾರತದ ಈ ಕೆಲಸಕ್ಕೆ ಫೈನಲಿ ಮೋದಿ ಅವರಿಗೆ, ಅಲ್ಲಿ ದಾಳಿ ಮಾಡಿದ ಸೈನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೈನಿಕರೇ, ಇದು ನಿಮ್ಮ ಒಂದು ನಿಮಗೆ ನೀವು ನಿಮಗೆ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆಗಳು. ಯಾಕೆಂದರೆ ನಮ್ಮ ಒಂದು ನೋವನ್ನು ನಲವತ್ತು ಎಷ್ಟು ನಲವತ್ತು ಹದಿಮೂರು ದಿನದ ಹಿಂದೆ ಆದಂಥ ಒಂದು ಭಾರತೀಯರ ಕರಾಳ ದಿನವನ್ನು ಅಲ್ಪ ಮಟ್ಟಿಗೆ ಮರೆಸೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ.
ಹದಿಮೂರು ದಿನದಲ್ಲಿ.
ಸೈನಿಕರೇ, ನಿಮ್ಗೆ ಈ ಸಮಯದಲ್ಲಿ ನಾನು ಧನ್ಯವಾದಗಳು ಹೇಳ್ತೀನಿ. ಇನ್ನೂ ನಿಮ್ಮ ಕುಟುಂಬ ಇನ್ನೊಂದಿಷ್ಟು ಶಕ್ತಿ ಕೊಡಲಿ, ಇನ್ನೊಂದಿಷ್ಟು ಎನರ್ಜಿ ಕೊಡಲಿ. ಪ್ರತಿಯೊಬ್ಬರು ಈಗ ಈಗ ಈಗೇನಾಗಿದೆ ಗೊತ್ತಾ, ಯೋಧರಾಗೋಕೆ ಎಲ್ಲ ಹಿಂದೇಟ್ ಅಂದರೆ ಮೊನ್ನೆ ಹದಿಮೂರು ದಿನದಿಂದ ಒಂದಷ್ಟು ಹಿಂದೇಟ್ ಆಗ್ತಿರೋ, ಸೊ ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಸಾವು ಬಂದ್ಬಿಡುತ್ತಾ ಅಂತ. ಈಗ ಎಷ್ಟು ಜನ ಖುಷಿ ಪಡೋದು ಗೊತ್ತಾ, ನಮ್ಮ ಕುಟುಂಬದಿಂದ ಒಬ್ಬ ಯೋಧ ಹೋಗ್ಬೇಕು ಅಂತ. ನನಗೇನಾದ್ರು ಮದುವೆಯಾಗಿ ಮಕ್ಳು ಹುಟ್ಟರೆ, ಗಂಡು ಮಗು ಹುಟ್ಟರೆ ಇಮಿಡಿಯೇಟ್ ಫಸ್ಟ್ ಯೋಧನ ಕಳಿಸ್ತೀನಿ. ಸೊ ಇನ್ನೂ ಮಗು ಹುಟ್ಟಿಲ್ಲ, ಸೊ ಅದಕ್ಕೆ ಇನ್ನೂ ಯೋಧನ ಯೋಧನಾಗಕ್ಕೆ ಸೈನ್ಯಕ್ಕೆ ಕಳಿಸಿಲ್ಲ. ಖಂಡಿತ ನಾನು ಕಳಿಸುವಂಥ ಮನಸ್ಸನ್ನು ಮಾಡಿದ್ದೀನಿ ಈ ಮೂಲಕನೇ. ಈಗ ನನ್ನನ್ನು ಕಳಿಸಿದ್ರೆ ನಾನು ಹೊಂಟೋಯ್ತೀನಿ, ಆದರೆ ನನ್ನ ಕೈಲಿ ಈಗ ಸರ್ಕಾರ ಅದು ಕೊಟ್ಟಿಲ್ಲ. ಸೊ ನನ್ಗುಟ್ಟ ಮಕ್ಕಳನ್ನ ನಾನು ಖಂಡಿತ ಸೈನ್ಯಕ್ಕೆ ಕಳಿಸೇ ಕಳಿಸ್ತೀನಿ. ಭಾರತ್ ಮಾತಾ ಕಿ ಜೈ, ಜೈ ಜವಾನ್ ಜೈ ಕಿಸಾನ್.